ಭಾರ್ಗವ್ ಬಾ. ಹೋಗ್ ನೀನಾ.
ಆಮೇಲೆ ಹಾಕೋಬೋದ್ ಬಾ.
ಏ ಬಾ ಇಲ್ಲಿ.
ಬಾಪ, ಆಮೇಲೆ ಹಾಕ್ತೀನಿ.
ತಸ್ಯ ಶ್ರೀ ಮಹಾದೇವತಾಭ್ಯಃ ಯಾನಿ ಕಾನಿ ಚ ಜನ್ಮ ಪಂಚ ತಾನಿ ತಾನಿ ಸಂರಕ್ಷಣೆ ಪದೇ ಪದೇ ಪಾಪೋಹ ಪಾಪಾತ್ಮ ಪಾಪ ಸಂಭ ತ್ರಾಹಿಮಾಂ ಕೃಪಾ ದೇವ ಶರಣಾಗತ ಸುರಲಿತ ತನ್ಮಾಸಿ ತಮೇವ ತಸ್ಯ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಜನಾಧಿಪ ಆತ್ಮರಕ್ಷ ಅಂಚ ಕರಿಷ್ಯಾಮಿ. ಶ್ರೀ ಮಹಾ ಸೀತಾಭೈರವೇಶ್ವರ ಸ್ವಾಮಿ. ನಿಧಾನವಾಗಿ ಅಲ್ಲಿ ಇಡಬೇಕು. ಇಲ್ಲಿ ಇಡು, ಇದ್ರ ಮೇಲೆ ಇಟ್ಬಿಡು, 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 ಬಿಟ್ಬಿಡು. ಓಂ ಏ ಸರ್ವವಿದ್ಯಾ ಸರ್ವಭೂತಾನಾಂ ಅಮ್ಮ, ಆ ಮೇಲೆ ಇಟ್ಬಿಡು. ಓಂ ಏ ಸರ್ವವಿದ್ಯಾ ಇಟ್ಬಿಡು, ಇಟ್ಬಿಡು ಅಷ್ಟೇ. ಓಂ ಏ ಸರ್ವವಿದ್ಯಾನಾಂ ಸರ್ವಭೂತಾನಾಂ ಆದಿಬ್ರಹ್ಮಣಂ ಶಿವೋ ಮೇ ಅಸ್ತು ಸದಾ ಆಶು ಸಹಸ್ರ ಶ್ರೀ ಶುಭ ಗೋವಿಂದ ಓಂ ಶಂಭೋ ಶಂಭೋ ರಂ ರಂ ನಾರಾಯಣ. ಸೋಂಪ ಚಿಕ್ಕದಾಗಿ ಬಗ್ಸು. ಓಂ ಏ ಸ ವೈದ್ಯ ಆಮಿಷ ಸರ್ವಭೂತಾನಾಂ ಬ್ರಹ್ಮ ಆಧಿಪತಿ ಓಂ ಆಶು ಓಂ ಅಸ್ತು ಸದಾ ಆಶು ಸಹಸ್ರ ಶ್ರೀ. ತಟ್ಟೆ ನೀನು ತಗೊಮ್ಮ. ಅಪ್ಪ, ಅಲ್ಲಿರೋದೆಲ್ಲ ಬಗ್ಸು. ಓಂ ಈಶ ಸರ್ವವಿದ್ಯೆ ಆಮಿಷ ಸರ್ವಭೂತಾನಾಂ ಬ್ರಹ್ಮ ಅಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಆಶು. ದೂರ ಹಂಗಾಗುತ್ತಾ ಪಾಪ? ನಿಧಾನ ಮಮ್ಮಿ ನೋಡ್ಬೇಕು. ಓಂ ಶ್ಯಾಮಃ ದೇವಾಯ ನಮೋ ನಮಃ, ವಾಮದೇವಾಯ ನಮೋ ಜ್ಯೇಷ್ಠ ಮತೇಶ ಮಗಾಲ. ಅಮ್ಮ, ಸೌದೆ ಇಟ್ಬಿಡು ಮಮ್ಮಿ. ಓ ಐಸೋ ಆ ಸೌದೆ ಇಟ್ಬಿಡು. ಓಂ ಈ ಸೌದೆ ಅಲ್ಲಿ.
ಅಷ್ಟು ನಾನೇ ಫೋಟೋ ಒಳಗೋದು. ಹಾಂ, ಅವಾಗೇ ಇರು, ಲೈಟೇ ಇಲ್ಲ, ಕತ್ಲು ಕಾಣಿಸ್ ಎಲ್ಲ ಆಗೋಯ್ತು. ಇಲ್ಲ ಇಡಿ, ನಾನು ಬಿದ್ದೇ ಇಲ್ಲ ಒಂದ್ರಲ್ಲೂ. ಚೆನ್ನಾಗಿಡಿ ದೂರ.
ಸ್ನಾನ ಮಾಡಿರೋ ಯಾರು ಇದ್ದೀರೋ ಅವರೆಲ್ಲ ಇಟ್ಕೊಳ್ಳಿ.
ನಾನು ಮತ್ತೆ ಹಾಕ್ತೀನಿ.
ಅಲ್ಲಿ ನಿಮ್ಮ ಆಂಟಿ ಅಲ್ವಾ? ಅತ್ತೆನಾ? ಓಂ ಕಾಲಿನಸ್ಯ ಮಹಾದೇವಾಯ ಮಾನಸಸ್ಯ ಶ್ರೀ ಮಹಾ ಪೂರ್ಣ ಅನುಗ್ರಹತಾ ನಿಧಾನವಾಗಿ ಅದ್ರ ಮೇಲೆ ಯಜ್ಞೇಶ್ವರ ಮೇಲೆ ಬಗ್ಸಿ.
ಜನ.
ಹಾಗೆ ಹಾಗೆ. ಓಂ ಗುಂಡ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಹಾಗೆ.
ಅಪ್ಪ, ಅನ್ನ ತಗೋ ಆಚೆ, ಆ ತಟ್ಟೆ ಇಟ್ಕೋ. ಹಾಂ.
ಸೊ ಎಲ್ಲ ನಡೆದಿದ್ದಾಯಿತು. ಓಮೆಲ್ಲ ಎಲ್ಲ ಅದಕ್ಕೆ ಹಾಕಿದ್ರು. ಸೊ ನಾನು ಲಾಸ್ಟಲ್ಲಿ ಹಾಕಿದೆ, ಯಾಕೆಂದರೆ ನಾನು ವೀಡಿಯೋ ಮಾಡ್ತಾಯಿದ್ದೆ ಅಲ್ಲ, ಸೊ ಹಾಕೋಕ್ಕಾಗಿಲ್ಲ. ಮತ್ತು ಇಲ್ಲೆಲ್ಲ ಅನ್ನ ಎಲ್ಲ ಇಡೋದಕ್ಕೆ ಎಲ್ಲ ರಂಗೋಲಿ ಅಟ್ಟು ಬಾಳೆ ಎಲೆಗಳೆಲ್ಲ ಹಾಕಿ ಸ್ವಾಮಿ ಡಿಸೈನ್ ಮಾಡ್ತಾಯಿದ್ರು. ಅಂದರೆ ಅಕ್ಕಿ ಪುಡಿ ಇರುತ್ತಲ್ಲ, ಸೊ ಅಕ್ಕಿ ಪುಡಿಯಲ್ಲಿ ಡಿಸೈನ್ ಮಾಡ್ತಾಯಿದ್ದಿದ್ದು. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಕಲರ್ಸ್ ಎಲ್ಲ ಹಾಕಿ ಅದಕ್ಕೆ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು.
ಬೇಡ ಅಂತ ಬಿಡು. ಅಕ್ಕಿ.
ಜಾರ್ತದಮ್ಮ ಇಲ್ಲಿ.
ಓಪನ್ ಮಾಡಲಿಕ್ಕರೆ
ಅಮ್ಮ, ನೀರು ಜಾಸ್ತಿ ನೋಡಿ, ಜಾರ್ತಾ ಇದೆ ಅವಾಗಲೇ. ನೈಸ್ ಜಾಸ್ತಿ.
ನೀರು ಅಯ್ಯೋ ಹಾಕ್ಬೇಡಿ ಕಡಲ್ಲ ಅನ್ನೆ.
ಇರಲಿ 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 ಇರಲಿ, ಅದು ನಾನೇ ಹೇಳಿದ್ದೆ ಯಾಕಂದ್ರೆ ಜಾಸ್ತಿ ಆಗ್ತದೆ.
ಐಶು, ಅವೆಲ್ಲ ಬಿಚ್ಚಿ ಲಿಕ್ಕು, ನಾನು ಬಿಚ್ಚುತ್ತಾ ಇಲ್ಲ ಹಂಗೆ. ಏನು?
ಆಯ್ತು.
ಅಕ್ಕಿ ಇಸ್ಕೊ. ಪಂಡು ದೂರ ಹೋಗಮ್ಮ ಬಂಗಾರೆ.
ಅಲ್ಲಿಕ್ಕೂ ಒಂದೊಂದು ಎತ್ಕೊಂಡು ಬಿಚ್ಕೊಮ್ಮ.
ಸೊ ಇವಾಗ ಕಲರ್ಸು ಒಂದೊಂದಕ್ಕೂ ಒಂದೊಂದು ಕಲರ್ಸ್ನ ಹಾಕ್ತಾಯಿದ್ದಾರೆ ನೋಡಿ.
ಏನು ಜನ ಬರೋದು?
ಬಾಯಲ್ಲಿ
ಯಾಕೋ?
ಅವಳು ನೋಡಿ, ಅವಳು.
డిక్కీలో పెట్టుకొని వెళ్ళిపోతా.
ಅನ್ಸೀನುಂದ.
ಅನ್ನ ಓಪನ್ ಮಾಡಮ್ಮ.
ಮಾಡಿದ್ದೀನಿ ಸ್ವಾಮಿ.
ಇನ್ನೊಂದು ಕಲರ್ ಕೊಡಮ್ಮ.
ಗ್ರೀನ್ ಕೊಡಕ್ಕ, ಗ್ರೀನ್ ಕೊಡಕ್ಕ.
ಯಾವ್ದಾರ ಎತ್ಕೊಡ್ರಿ ಅಷ್ಟೇ.
ಅದು ಹಾಕವ್ರೆ.
ಇಲ್ಲ, ಅಲ್ಲಿ ನೇರಳೆ ಕಲರ್.
ಇದು ಕೊಡು, ಈ ಗ್ರೀನೇ ಕೊಡು.
ಇದು ಕೊಡಮ್ಮ, ಈ ಗ್ರೀನ್ ಕೊಡು.
ಡಾರ್ಕ್ ಗ್ರೀನ್ ಕೊಡಮ್ಮ. ಇದು ಹಾಕಿ ಸ್ವಾಮಿ.
ಇವಾಗ ನಾಲ್ಕು ಹಿಂದ್ಗಡೆ.
ಅಲ್ಲಿ ಸೂರ್ಯ ಚಂದ್ರ ಆ ಕಡೆ, ಸೂರ್ಯನ ಕಡೆ. ಹಾಂ, ಏನು ಬೇಡ ಬಾ.
ಸೊ ಅನ್ನ ಎಲ್ಲ ಇಟ್ಟು, ಹೂವು ಎಲ್ಲ ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ಬಾಳೆಹಣ್ಣು, ಎಲೆ, ಕರ್ಪೂರ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಸೊ ಅದೇನಕ್ಕೆ ಇಡ್ತಾರೆ ಅಂದರೆ ನಾಯಿ ಏನಾದರೂ ತಿನ್ಬೋದು, ಸೊ ಅದಕ್ಕೋಸ್ಕರ ಇಡ್ತಾರೆ. ನಾಯಿ, ಹಸು, ಮೇಕೆ ಏನಾದರೂ ತಿನ್ಬಾರ್ದು, ಸೊ ಅದಕ್ಕೋಸ್ಕರ ಇಡ್ತಾರೆ ಮನೆ ಮುಂದ್ಗಡೆ.
ನೀನು ಹೋಗ ಆ ಕಡೆ.
ಎಲ್ಲಿಯಾದ್ರೂ ಉಂಟಾ? ನೀನೇ ಹೋಗ್ಬೇಕು, ಹೋಗು. ಸೀರೆ ಮುದ್ರಕೊಮ್ಮ ಸ್ವಲ್ಪ. ಹಿಡ್ಕ ಹಿಡ್ಕ, ತಟ್ಟೆ ಹಿಡ್ಕಪ್ಪ ಇವಾಗ. ಅಮ್ಮ, ಟವಲ್ ಕೊಡೋದು ಇದ್ಮೇಲೆ ಇರಬೇಕು, ಅದು ಕಲರ್ ಆಗುತ್ತೆ ಅಂತ ಅಲ್ಲಿ ಬಿಚ್ಚಲ್ಲಿ ಹಾಕಿದೆ. ಆ ಬಾಟಲ್ ಇರೋ ನೀರು ಅದಕ್ಕೆ ಬಗ್ಗಿಸ್ಕೊ. ಕೊಡು, ನಿನ್ನ ತಟ್ಟೆ ನಾನು ಕೊಟ್ಬಿಡು. ನೀನು ಆರಾಮ ನಿಂತ್ಕೊಂಡು.
ಎಲ್ಲ ಹಾಕ್ಬಿಡು.
ಹಾಕ್ಬಿಡು ಸೋಮಪ್ಪ. ಕರ್ಪೂರ ಮೇಲೆ ಸಾಂಬ್ರಾಣಿ ಕಡ್ಡಿ ಮೇಲೆ ಬೀಳದೆ ನೀರು ಎತ್ಕೊಂಡು ಹಿಂಗೆ ಮೂರು ಸುತ್ತು ಸುತ್ತು ಕಟ್ಟೋದು. ಕಟ್ತಾರೆ ಏನು ಸುಮ್ಮನೆ ಹಂಗಂದ್ರೆ ಕೈ ಅಲ್ಲಿಂದ ಅಷ್ಟೇ ಅಷ್ಟೇ ಹಂಗೆ. ಹಾಂ, ಆಯ್ತಾ? ಅಲ್ಲಿಂದಾನೆ ಕೈ ಹಂಗಂದು ಅರ್ಶಿನ ಕುಂಕುಮ ಪುಷ್ಪಾಂಚ ಕರಿಷ್ಯಾಮಿ. ಓಂ ದಶಾಂಗಂ ಬುಗ್ಗಲಂದು ಓಂ ಸಂ ಶಮಾಂ ಕಪಿರ್ ಆರೋಗ್ಯವಲಿದು ಓಂ ಗ್ರಾಪಯಾಮಿ. ನೀವು ಒಳಗಡೆ ಗಂಟೆ ಇದೆ, ತಗೊಂಡು ಬೆಂಕಿ ಪಟ್ಟ ತಗೊಂಬ. తెచ్చిండవా? ಮಹಾದೇವಾಯ ನಮೋ ಧ್ರುವಂತ ಮಹಾದೇವಾಯ ನಮೋ ನಮಃ.
ಗಂಟೆ ತಗೊಂಬ.
ಈ ತಟ್ಟೆ ನನ್ನ ಕೈ ಕೊಟ್ಬಿಡು. ಹಾಂ, ಅಕ್ಷತೆ ಬಟ್ಲಿ ಹಿಡ್ಕೊ ಕೈಯಲ್ಲಿ. ಸೋಮಪ್ಪನ ಅರ್ಧ ಒಂದಷ್ಟು ಅಕ್ಷತೆ ಕಾಣ್ಕೊಡು. అప్ప తొమ్మిది భాగాలు చేసుకోవాలా దాన్ని. నేను చెప్పినప్పుడు సురు చేయాలా ఏయాలా?
ఒకటి ఇంకా.
అది ಒಂಬತ್ತು ಇಟ್ಕೊ. ಓಂ ಧ್ರುವಂತ ರಾಜವಸ್ಯ ಮಹಾದೇವಾಯ ಮಹೇಂದ್ರಾಯ ಮಹಾಯೋಗ್ಯ. ಅಲ್ಲಿಂದ ಅಲ್ಲಿ ನಿಂತ್ಕೊ, ದೂರದಿಂದ ಅನ್ಸು, ಕೈ ಅನ್ಸು.
ಹಿಂಗೆ ಅನ್ಸು ಹಾಕಿ.
ಹಾಂ, ಓಂ ಹಾಂ ಹಾಂ ಬರ್ತಾ ಇಲ್ಲ ಹಂಗೆ. ಓಂ ಧ್ರುವಂತೆ ರಾಜವಸ್ಯ ಮಹಾ ಆ ದೇವತಾ. ನಿಧಾನಕ್ಕೆ ಮಾಡ್ರಿ, ಪರವಾಗಿಲ್ಲ. ಓಂ ಈಶ ಸರ್ವವಿದ್ಯ ಅಂಶ ಸರ್ವಭೂತಾನಾಂ ಬ್ರಹ್ಮ ಆದಿಬ್ರಹ್ಮ ಆ ಶಿವೋ ನಸ್ತು ಸರ್ವ ಸಹಸ್ರ ಶೀರ್ಷ ಪ್ರಭೋ ಹರಿ ಓಂ ದಶಾಂಗಂ ದುಗ್ಧಂ ಧೂಪಂ ಸುಗಂಧಂ. ಆ ಸಾಮಾನ್ಯ ಕಡ್ಡಿ ತಗೊಂಬ ಅದು. ಹುಷಾರು ಹುಷಾರು.
ನಿಧಾನ.
ಸೋಮಪ್ಪ ಆಯಮ್ ಭುಜ ಮುಟ್ಕ ನೀನ ಆಯಮ್ ಧೂಪ ಹಾಕ್ತಾಳೆ. ಅಷ್ಟೇ ಅಷ್ಟೇ. ಓಂ ದಶಾಂಗಂ ದುಗ್ಧಂ ಓಂ ಸುಗಂಧಂ ನವರಂ ಕಪಿರಾ ವೃತವಲಿ ದೋಪಮಾಗ್ರಹಾಪಯಾಮಿ ಮಹಾದೇವತಾಭ್ಯ ಓಂ ಈಶಾನ ಸರ್ವ ಜ್ಞಾನಾಂಶ ಮಹಾದೇವತಾಭ್ಯ ಅಪ್ಪ.
ಐಸು ಅವುಗಳೆಲ್ಲ ಆಯ್ತಾ ಹಂಗೆ?
ಆಯರು ನಮ್ಮ ಮಾತು ಕಂಡಿಲ್ಲ ದೇವರಂತ ಅವನು ಸಮಯ ಮಾಡ್ಕೊಡ್ತೀನಿ ಅಂತ ನೋಡು, ಬರ್ತಾನೆ. ಕರ್ಪೂರ ಮಾಡು, ಕರ್ಪೂರ ಮಾಡ್ಕೊ ಆಯ್ತು ಕೈ.
ಲಾಸ್ಟಲ್ಲಿ ಕುಂಬಳಕಾಯಿನ ಮನೆಗೆ ದಿಷ್ಟಿ ತೆಗೆದು ಕುಂಬಳಕಾಯಿನ ಹೊಡೆಯೋ ಪ್ರೋಗ್ರಾಮು.
ಅಲ್ಲೇ ಐತೆ ಹಿಡ್ಕೊಂಡು.
ಮುಖ್ಯ ಮಹಾದೇವ ಆಡೆ ಮುಟ್ಟು ತಿರುಗು. ನಿಂತ್ಕೊಂಡ ಅಮ್ಮ ಎಲ್ಲ ನಿಂತ್ಕೊಂಡ್ರೆ ಹಂಗೆ ಲೈನಾಗಿ ನಿಂತ್ಕೊಂಡು ಇಡೆ ಇಡೆ ಅಂತೆ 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 ಕರೆಕ್ಟ್ ಬಂದು. Right, very good. ಹಾಂ, ಆಡೆ ಮುಟ್ಟು. ಓಂ
ನನ್ನ ಹತ್ರ ಐತೆ.
ದೇವತ ಪೂರ್ಣ ಅನುಗ್ರಹತಾ ಸಿದ್ಧಿರಸ್ತು ಅಖಿಲಾಂಡ ಕೋಟಿ ಮಹಾಣಕಸ್ಯ ಶ್ರೀ ಮಹಾದೇವಾಯ ನಮೋ ನಮಃ. ಏಕೆ ಜೋರುಗ ರಾಣಿ ರಾಣಿ. Very good.
ಅಬ್ಬಾ.
ಇಡಿ ಕ್ಷೇತ್ರ ಕಾಳು ಕಟ್ಕೊಂಡು ಸೋಮನ ನೀವು ರಪ್ಪ ಪಂಚ್ ಪೈನ್.
ಸೊ ಮನೆ ಒಳಗಡೆ ನೈಟ್ ಲಕ್ಷ್ಮೀನ ಕೂಡ್ಸಿರ್ಲಿಲ್ಲ. ಸೊ ಇವತ್ತು ಲಕ್ಷ್ಮಿ ಅಂದರೆ ಬಾಗಿಲಿಗೆಲ್ಲ ಹೊಸಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಲಕ್ಷ್ಮೀನ ಈ ಥರ ನಾವು ಅಲಂಕಾರ ಮಾಡಿದ್ವಿ. ಸೊ ಮಾರ್ನಿಂಗ್ ಲಕ್ಷ್ಮೀನ ಕೂರಿಸಿ ಪೂಜೆ ಎಲ್ಲ ನಡೀತು. ಹಾಗೆ ಊಟದ್ದು ಸಮಯ ಬಂತು. ಪಾಯಸ ಮತ್ತು ಮಜ್ಜಿಗೆ, ಮಜ್ಜಿಗೆಗೆ ಒಗ್ಗರಣೆ ಹಾಕಿದ್ವಿ.
ಅತ್ತಿಗೆ
ಮತ್ತು ನೋಡೋಣ ಏನಿದು, ಮೊಸರು ಬಜ್ಜಿ ಮತ್ತು ಇದು ಬಂದುಬಿಟ್ಟು ರಸ, ಮತ್ತು ಮುದ್ದೆ, ಮುದ್ದೆ ಅಲ್ಲ ಅನ್ನ, ರೈಸ್ ಎಲ್ಲ ಎಣ್ಣೆ ಅಕ್ಕಿ ರೈಸ್ ಮಾಡಿದ್ವಿ.
ಹಾಂ, ಅದೊಂದು ಓಪನ್ ಮಾಡು. ಅದೇ
ಮತ್ತು ಬಂದುಬಿಟ್ಟು ಮತ್ತು ಇದು ಕಾಳು ಸಾಂಬಾರು, ಅವರೆಕಾಳು ತರಕಾರಿ ಎಲ್ಲ ಹಾಕಿ ಮಾಡಿರುವಂತಹ ಕಾಳು ಸಾಂಬಾರು.
ಯಾರ ಹಾಂ, ಏನ ಅನ್ನ ಸಾಂಬಾರು, ಸಾಂಬಾರುಗಳು ಉಳಿದೋದ್ರೆ ಅದು ತಿಂತಾರ.
ಮತ್ತು ಅದು ಬಂದುಬಿಟ್ಟು ಪಲಾವು ಹಾಕಿದ್ದೀವಿ.
ಹಾಂ, ಪಲಾವ್ ನೋಡಿ ಏನು ಬರೀ ಪಲಾವೇ ತಿಂತಾರೆ ಕೆಲವರು, ಅನ್ನ ರಸ ಇಲ್ಲ ಅನ್ಸುತ್ತೆ.
ಮತ್ತು ಇದು ಬಂದುಬಿಟ್ಟು ಮುದ್ದೆ ಏನೋ ಅನಿಸುತ್ತೆ. ಸೊ ಮುದ್ದೆ ಎಲ್ಲ ಮಾಡಿದ್ವಿ. ಏಕೆಂದರೆ ಹಪ್ಪಳ ಎಲ್ಲ ಮಾಡಿ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಬಂದವ್ರಿಗೆ ಊಟ ಬಡಿಸ್ತಾ ಇದ್ವಿ.
ಅಲ್ಲ,
ಊಟ ಬಡಿಸಿದ್ದಾದಮೇಲೆ ನಾವು ರಾತ್ರಿಯಿಂದ ಉಪವಾಸ ಇರ್ತೀವಲ್ಲ, ನಾವು ಫಸ್ಟು ಬೇಗ ತಿಂದ್ಬಿಟ್ಟಿರ್ತೀವಿ.
ನಾನು ಇಟ್ಕೊಂಡು ಬೇಡ ಫೋನುಗಳು ನಾವು ಕರೀರಿ, ರಿಸ್ಕ್ ಆಗ್ತದ.
ಹಾಗೆ ಮಾಡಿ ಮೇಲೆ ಬಂದು ಒಂದು ವೀಡಿಯೋನ ಮಾಡಿಕೊಂಡೆ. ಸೊ ನಮ್ಮ ಅಕ್ಕ ಮಾಡಿ ಮೇಲೆ ಫುಲ್ ಸೂರ್ಯ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ಸಿಂಪಲ್ಲಾಗಿ ಒಂದು ವೀಡಿಯೋನ ಮಾಡೋಣ. ಅಂದರೆ ನಮ್ಮ ಮನೆ ಸುತ್ತಮುತ್ತಲಿರುವಂತಹ ವಾತಾವರಣ ಎಲ್ಲ, ಗಿಡ ಮರ ಬಳ್ಳಿ ಎಲ್ಲ ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ಲಾಗಿತ್ತು. ಸೊ ಅದಕ್ಕೋಸ್ಕರ ಮತ್ತು ನಾನು ಮಾಡಿ ಮೇಲೆ ಬಂದು ಒಂದು ವೀಡಿಯೋನ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು ವಾತಾವರಣ. ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಕೆಳಗೆ ಬಂದೆ. ಕೆಳಗೆ ಬಂದಿದ್ದು ಆದಮೇಲೆ ಎಲ್ಲ ಊಟ ಎಲ್ಲ ಬಡಿಸಿ ಎಲ್ಲರೂ ತಿಂತಾರೆ.